ಕೆಲವರಿಗೆ ಸ್ಟಾರ್ಟಿಂಗ್ ಸ್ಟೇಜೇ ಫಿಶರ್ ಇರುತ್ತೆ. ಅಂದರೆ ಅದು ಫಿಶರ್ ಅಂದರೆ ಹೇಳಿದರೆ ಮಲ ವಿಸರ್ಜನೆ ಜಾಗದಲ್ಲಿ ಕ್ರಾಚಸ್ ಥರ ಬರುತ್ತೆ.
ಓಕೆ.
ಅದೇ ಅದರಲ್ಲಿ ಪೈಲ್ಸ್ ಅಂತ ಹೇಳಿದರೆ ಕೆಲವರಿಗೆ ನೋವು, ಉರಿ, ಅಲ್ಲಿ ರಕ್ತ ಬರುವುದು, ಈ ಥರ ಇದ್ದರೆ ಅದು ಪೈಲ್ಸ್ ಅಂತ ಹೇಳ್ತೀವಿ. ಇದೇ ಅದಕ್ಕೆ ಬೇಕಾದಂಥ ಒಂದೇ ಫಾರ್ಮುಲಾ, ಪೈಲ್ಸು, ಫಿಶರು, ಫಿಸ್ತುಲ.
ಓಕೆ.
ಫಸ್ಟ್ ಸ್ಟೇಜಿಂದ ನಾಲ್ಕನೇ ಸ್ಟೇಜ್ ತನಕ ಒಂದೇ ಮೆಡಿಸಿನ್ನು.
ಒಂದೇ ಮೆಡಿಸಿನ್.
ಕೊರಿಯರ್ ಮಾಡಿ ಅಂತ ಹೇಳ್ತಾರೆ. ಅಂಥವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಮ ಮಾಧ್ಯಮ ಮುಖಾಂತರ ಒಮ್ಮೆ ಬಂದು ಕನ್ಸಲ್ಟ್ ಮಾಡಿ, ಎಷ್ಟೇ ಕಷ್ಟ ಆದರೂ ನೆಕ್ಸ್ಟ್ ಟೈಮ್ ನೀವು ಬರುವಂಥ ಅವಶ್ಯಕತೆ ಇಲ್ಲ. ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಯಾವುದೇ ಒಂದು ಪೇಷಂಟಿಗೆ ಜಾಸ್ತಿಯಾಗಿ ಲೂಸ್ ಮೋಷನ್ ಆಗಿದೆ, ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಯಾರಿಗೂ ಇಲ್ಲ.
ಓಕೆ.
ಈಗ ಇಲ್ಲಿ ಪುತ್ತೂರಲ್ಲಿ ನಾನು ಸಿಗ್ತೀನಿ, ನನ್ನನ್ನೇ ನೋಡಬೇಕಂತ ಹೇಳುವಂಥವ್ರು ಇಲ್ಲಿಗೆ ಬರ್ತಾರೆ. 26 ಡಿಸೆಂಬರ್ ಒಳಗಡೆ 50 ಕ್ಲಿನಿಕ್ ಕರ್ನಾಟಕದಲ್ಲಿ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲುವವರಿಗೆ ಅವರ ಊರಲ್ಲೇ ಅವರು ಇರುವ ಜಾಗದಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಸಿಗುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ಪ್ರೆಸ್ ಕ್ಲಬ್ನವರು ನಮಗೆ ಸೇವಾ ರತ್ನ ಪ್ರಶಸ್ತಿ ಅಂತೇಳಿ ಈ ಮೆಡಿಸಿನಿಗೆ ಬೇಕಾಗಿಯೇ ಕೊಟ್ಟಿದ್ದಾರೆ.
ಸರ್, ಎಲ್ಲರೂ ಕಾಮನ್ ಆಗಿ ಪೈಲ್ಸ್ ಒಂದೇ ಅಂದ್ಕೊಳ್ತಾರೆ, ಅದರಲ್ಲೂ ತುಂಬ ವೆರೈಟೀಸ್ ಬರುತ್ತೆ, ಫಿಸ್ತುಲಾ, ಫಿಶರು ಅಂತ ಹೇಳ್ಬಿಟ್ಟು. ಅದೆಲ್ಲ ಹೇಗೆ ಸರ್, ಏನೆಲ್ಲ ಡಿಫ್ರೆಂಟ್ ಇರುತ್ತೆ ಅದರಲ್ಲಿ?
ಈಗ ಕೆಲವರಿಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಪೈಲ್ಸ್ ಆಗಿರುತ್ತೆ, ಕೆಲವರಿಗೆ ಸ್ಟಾರ್ಟಿಂಗ್ ಸ್ಟೇಜೇ ಫಿಶರ್ ಇರುತ್ತೆ. ಅಂದರೆ ಅದು ಫಿಶರ್ ಅಂದರೆ ಹೇಳಿದರೆ ಮಲ ವಿಸರ್ಜನೆ ಜಾಗದಲ್ಲಿ ಕ್ರಾಚಸ್ ಥರ ಬರುತ್ತೆ.
ಓಕೆ.
ಈಗ ನಾವು ಬ್ಲೇಡಲ್ಲಿ ಗೀಚಿದರೆ ಯಾವ ಥರ ಕ್ರಾಸ್ ಆಗುತ್ತೆ, ಅಲ್ಲಿಂದ ಓಡ್ಕೊಂಡು ರಕ್ತ ಚಿಮ್ಮತ್ತೆ, ಅದು ಫಿಶರ್ ಅಂತ ಹೇಳ್ತಾರೆ.
ಓ.
ಈಗ ಅದೇ ಅದರಲ್ಲಿ ಪೈಲ್ಸ್ ಅಂತ ಹೇಳಿದರೆ ಕೆಲವರಿಗೆ ನೋವು, ಉರಿ, ಅಲ್ಲಿ ರಕ್ತ ಬರುವುದು, ಈ ಥರ ಇದ್ದರೆ ಅದು ಪೈಲ್ಸ್ ಅಂತ ಹೇಳ್ತೀವಿ. ಇನ್ನು ಕೆಲವರಿಗೆ ಮಾಂಸಗಡ್ಡೆ ಥರ ಬರುತ್ತೆ, ಅಲ್ಲಿ ಕೆಳಗಡೆ ಹೋಲ್ಸ್ ಇರುತ್ತೆ, ರಂಧ್ರ ಥರ ಆಗಿ ಅದರಿಂದ ಕ್ಯೂ ಥರ ಸೋರುತ್ತೆ, ಅದು ಫಿಸ್ತುಲ ಅಂತ ಹೇಳ್ತಾರೆ. ಈ ಮೂರು ಥರದಿದೆ. ಅದು ಮೂರು ಥರದ್ದು ಯಾವುದೇ ಇದ್ದರೆ ಇದೇ ಅದಕ್ಕೆ ಬೇಕಾದಂಥ ಒಂದೇ ಫಾರ್ಮುಲಾ, ಪೈಲ್ಸು, ಫಿಶರು, ಫಿಸ್ತುಲ.
ಓಕೆ.
ಫಸ್ಟ್ ಸ್ಟೇಜಿಂದ ನಾಲ್ಕನೇ ಸ್ಟೇಜ್ ತನಕ ಒಂದೇ ಮೆಡಿಸಿನ್ನು.
ಒಂದೇ ಮೆಡಿಸಿನ್.
ಯಾವುದೇ ಕಂಡೀಷನಲ್ಲಿ ಇದ್ದರೂ ಸಮೇತ ಇದರಲ್ಲಿ ಗುಣ ಆಗುತ್ತೆ.
ಓಕೆ.
ಅದು ಹೆಚ್ಚು ಕಡಿಮೆ ಅವರಿಗೆ ಒಂದು ತಿಂಗಳ ನಂತರ ರಿಸಲ್ಟ್ ಬರುವಂಥ ಔಷಧಿ ಅಲ್ಲ. ಕೇವಲ ಒಂದು ಡೋಸು, 1ರಿಂದ 3 ಡೋಸು, ಮೂರು ಟೈಮ್ ತಗೊಳ್ಳುವಾಗಲೇ ಅವರಿಗೆ ಕಡಿಮೆ ಆಗುತ್ತೆ. ನಾವು ಇಲ್ಲಿ ಬಂದಂಥವರಿಗೆ ಒಂದು ಡೋಸ್ ಔಷಧಿ ಕೊಟ್ಟು ಅರ್ಧ ಗಂಟೆ ಅವರನ್ನು ಕೂರಿಸ್ತೀವಿ. ಅರ್ಧ ಗಂಟೆ ಅವರು ವೆಯ್ಟ್ ಮಾಡಿ ಅವರಿಗೆ ಮನಸ್ಸಿಗೆ ಸಮಾಧಾನ ಆಗಿದೆ, ಈಗ ನನಗೆ ನೋವು ಕಡಿಮೆ ಆಗಿದೆ, ಉರಿ ಕಡಿಮೆ ಆಗಿದೆ ಅಂತೇಳಿ ಹೇಳ್ತಾರೆ. ಅಂಥವ್ರು ಹೋಗುವಾಗ ಒಂದು ತಿಂಗಳ ಮೆಡಿಸನ್ನೇ ತಗೊಂಡು ಹೋಗ್ತಾರೆ. ಆ ಥರ ಇಲ್ಲಿ ಈಗ ನಡೀತಾ ಇದೆ ಮೇಡಮ್.
ಓ, ಇಲ್ಲಿ ಕೆಲವೊಂದು ಫೋಟೋಸ್ನ ನೀವು ಹಾಕಿದ್ದೀರಲ್ಲ, ಈ ರೀತಿಯಾಗಿರುತ್ತೆ ಅಂದಂಗೆ ಆಯಿತು.
ಖಂಡಿತ ಇದು ಈ ಥರ ಮಾತ್ರ ಅಲ್ಲ, ಕೆಲವರದ್ದು ಗಡ್ಡೆ ಕಂಪ್ಲೀಟ್ ಹೊರಗೆ ಬಂದು ಬೀರುತ್ತೆ, ಅಲ್ಲಿ ತುಂಬ ಡ್ಯಾಮೇಜ್ ಆಗಿರುತ್ತೆ.
ಆ ಕಂಡೀಷನಲ್ಲಿ ಇದ್ದರೂ ಸಮೇತ ನಮ್ಮ ಔಷಧಿಯಲ್ಲಿ ಗುಣ ಆಗತ್ತೆ.
ಅಂದರೆ ನೀವು ಖುದ್ದಾಗಿ ಆ ಪಾರ್ಟ್ಸನ್ನು ಕನ್ಸಲ್ಟೇಷನ್ ಮಾಡಿ ನೀವು ನೋಡಿ ಏನಾಗಿದೆ ಅಂತ ಹೇಳಿ.
ಖಂಡಿತವಾಗಿಯೂ ನಮ್ಮ ಈ ಕ್ಲಿನಿಕಲ್ಲಿ ನಾವು ನೋಡ್ತೀವಿ, ನಮ್ಮ ಬೆಂಗಳೂರು ಕ್ಲಿನಿಕಲ್ಲಿ ನೋಡ್ತೀವಿ, ಮೈಸೂರು ಎಲ್ಲ, ಕೊಚ್ಚಿ, ಹುಬ್ಳಿ ಎಲ್ಲ ಕ್ಲಿನಿಕಲ್ಲಿ ನೋಡಿಬಿಟ್ಟೆ ಔಷಧಿ ಕೊಡ್ತೀವಿ, ನೋಡದೆ ಕೊಡಲ್ಲ. ಕೆಲವರು ಕೇಳ್ತಾರೆ ನೀವು ಕೊರಿಯರ್ ಮಾಡಿ ನಾವು ಪೇಮೆಂಟ್ ಹಾಕ್ತೀವಿ ಅಂತೇಳಿ. ಅವರ ಹತ್ರ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಒಂದು ಸಲ ಬನ್ನಿ ಕನ್ಸಲ್ಟ್ ಮಾಡೋಣ, ನಮಗೆ ನಿಮ್ಮ ಪರಿಸ್ಥಿತಿ ಕರೆಕ್ಟಾಗಿ ಅರ್ಥ ಆದ ನಂತರ ನಾವು ಯಾವ ಮೆಡಿಸಿನ್ ಇದರ ಜೊತೆಯಲ್ಲಿ ಇನ್ನೂ ಆ್ಯಡ್ ಮಾಡಬೇಕು, ಈಗ ಇದು ಸಮೇತ ಅದಕ್ಕೆ ಆ್ಯಡ್ ಮಾಡಿ ಕೊಟ್ಟರೆ ಇನ್ನೂ ಜಾಸ್ತಿ ರಿಸಲ್ಟ್ ಬರುತ್ತೆ, ಅದಕ್ಕೆ ಬನ್ನಿ ಅಂತ ಹೇಳ್ತೀವಿ. ಇಲ್ಲ ಸರ್ ನಮಗೆ ಬರೋಕ್ಕಾಗಲ್ಲ, ನಾವು ದೂರ ಇದ್ದೀವಿ, ಕೊರಿಯರ್ ಮಾಡಿ ಅಂತ ಹೇಳ್ತಾರೆ. ಅಂಥವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಿಮ್ಮ ಮಾಧ್ಯಮ ಮುಖಾಂತರ, ಒಮ್ಮೆ ಬಂದು ಕನ್ಸಲ್ಟ್ ಮಾಡಿ, ಎಷ್ಟೇ ಕಷ್ಟ ಆದರೂ ನೆಕ್ಸ್ಟ್ ಟೈಮ್ ನೀವು ಬರುವಂಥ ಅವಶ್ಯಕತೆ ಇಲ್ಲ. ಆ ಒಂದು ಸಲ ಬಂದಾಗ ನಮಗೆ ನಾವು ಕಂಪ್ಲೀಟಾಗಿ ನಿಮ್ಮ ಕಂಡೀಷನ್ ಹೇಗಿದೆ ಅಂತೇಳಿ ಎಲ್ಲ ನಾವು ನೋಟ್ ಮಾಡಿ ಇಡ್ತೀವಿ. ಮತ್ತೆ ನಮಗೆ ಕೊರಿಯರ್ ಮಾಡುವುದರಲ್ಲಿ ಯಾವುದೇ ನಮಗೆ ಪ್ರಾಬ್ಲಮ್ ಇಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇದು ಪ್ಯಾಕಿಂಗ್ ಆಗೋದೆಲ್ಲ ತೋರಿಸಿದ್ರೆ ಇದು ಯಾವ ಥರ ಯೂಸ್ ಮಾಡೋದು ಸರ್? ಇದೇನು ಪೌಡರ್ ಥರನಾ, ಟಾನಿಕ್?
ಅಲ್ಲ, ಇದು ಒಂದು ನೀರಿಗೆ ಒಂದು ಅರ್ಧ ಗ್ಲಾಸ್ ನೀರಿಗೆ 10 ಬಿಂದು, 10 ಡ್ರಾಪ್ಸು ಹಾಕ್ಬಿಟ್ಟು, ಗಂಡಸರಿಗೆ 10 ಡ್ರಾಪ್ಸು, ಲೇಡೀಸಿಗೆ ಫೀಮೇಲಿಗೆ 8 ಡ್ರಾಪ್ಸು ಬೆಳಿಗ್ಗೆ ಸಂಜೆ ನೀರಿಗೆ ಹಾಕ್ಬಿಟ್ಟು ಕುಡಿಯೋಕ್ಕೆ, ನೀರನ್ನು ಕುಡಿಯೋಕ್ಕೆ ಅಷ್ಟೇ.
ಓಕೆ
ಇದು ಅಲ್ಲಿಗೆ ಅಪ್ಲೈ ಮಾಡಲಿಕ್ಕೆ, ಬೆಳಿಗ್ಗೆ ಸಂಜೆ ವಾಶ್ರೂಮಿಗೆ ಹೋಗಿ ಬಂದು ಆ ಜಾಗಕ್ಕೆ ಅಪ್ಲೈ ಮಾಡುವಂಥದ್ದು ಆಯಿಂಟ್ಮೆಂಟ್ ಇದು.
ಓಕೆ.
ಇದು ಬೆಳಿಗ್ಗೆ ಮತ್ತು ಸಂಜೆ ಅಪ್ಲೈ ಮಾಡಲಿಕ್ಕೆ ಮಾತ್ರ.
ಅಂದರೆ ಈ ಮೂರನ್ನು ಒಟ್ಟಿಗೆ ತಗೊಂಡ್ರೆ ಬೇಗ ರಿಸಲ್ಟು ಅವ್ರಿಗೆ ಬರುತ್ತೆ ಅಂದಂಗೆ ಆಯಿತಾ?
ಖಂಡಿತ. ಇದು ಬೆಳಿಗ್ಗೆ ಒಂದು ಡೋಸೇಜ್ ತಗೊಳ್ಬೇಕು, ಮಧ್ಯಾಹ್ನ ಲಂಚಿಗೆ 2 ಅವರ್ಸ್ ಬಿಫೋರ್ ತಗೊಳ್ಬೇಕು. ಎಲ್ಲಿಯಾದರೆ ಆಫೀಸಲ್ಲಿದ್ದರೆ ಆಗಲ್ಲ ಅಂತ ಹೇಳಿದರೆ ಸಂಜೆ ಬಂದು ತಗೊಳ್ಬೋದು. ಇದು ರಾತ್ರಿ ಬಿಫೋರ್ ಡಿನ್ನರ್ ಒಂದು ಪ್ಯಾಕೆಟ್ ತಗೊಳ್ಬೇಕು. ಅವರಿಗೂ ಟೈಮ್ ಇಲ್ಲ ಅಂತ ಹೇಳಿದರೆ ಆಫ್ಟರ್ ಡಿನ್ನರು ತಗೊಳ್ಬೋದು. ಆದರೆ ಬೆಳಿಗ್ಗೆ ಮಾತ್ರ ಬಿಫೋರ್ ಬ್ರೇಕ್ಫಾಸ್ಟ್ ತಗೊಳ್ಳುವಂಥ ಮೆಡಿಸಿನ್ ಮೇಡಮ್.
ಓಕೆ, ಇದನ್ನೇನಾದ್ರು ತಗೊಂಡ್ರೆ ಲೂಸ್ ಮೋಷನ್ ಆ ಥರ ಏನಾದರೂ ಆಗುತ್ತಾ?
ಈ ತನಕ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಯಾವುದೇ ಒಂದು ಪೇಷಂಟಿಗೆ ಜಾಸ್ತಿಯಾಗಿ ಲೂಸ್ ಮೋಷನ್ ಆಗಿದೆ, ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಯಾರಿಗೂ ಇಲ್ಲ.
Okay
ಆದರೆ ಕೆಲವರಿಗೆ ಈ ಹೆಣ್ಮಕ್ಳಿಗೆಲ್ಲ ಏನಿರತ್ತೆ ಅಂದರೆ, ಇದು ಒಂದು ಮೆಡಿಸಿನ್ ಥರ ಇದೆ, ತಗೊಂಡಾಗ ಒಂದು ಚೂರು ಏನೋ ನನಗೆ ಅನಿಸುತ್ತೆ ಅಂತ ಹೇಳಿ ಕೆಲವರು ಹೇಳ್ತಾರೆ. ಅದು ಕಾಮನ್ ಆಗಿರುವಂಥದ್ದು. ಅದು ಲೇಡೀಸಿಗೆ ಮಾತ್ರ, ಜೆಂಟ್ಸಿಗೆ ಆಗಲಿ ಬೇರೆಯವರಿಗೆ. ಅಂದರೆ ಇದು ಚಿಕ್ಕ ಏಜಿನ ಮಗುವಿಗೆ ಸಮೇತ ಕೊಡ್ಬೋದು, ಇದರಲ್ಲಿ ಯಾವುದೇ ಥರದ್ದು ಸೈಡ್ ಎಫೆಕ್ಟ್ ಇಲ್ಲ.
okay, no side effects, 100% Ayurvedic, 100% result.
100% Result, natural ಆಗಿ ಸಿದ್ಧ ಥರ ನಾವು ರೆಡಿ ಮಾಡುವಂಥ ಮೆಡಿಸಿನ್.
ಓಕೆ, ನಿಮ್ಮನ್ನು ಕನ್ಸಲ್ಟೇಷನ್ ಮಾಡಬೇಕಂದ್ರೆ ಪುತ್ತೂರಿಗೇನೆ ಬರಬೇಕಾ ಅಥವಾ ಬೇರೆ ಬೇರೆ ನಿಮ್ಮದು ಬ್ರಾಂಚ್ ಇದೆಯಲ್ಲ ಅಲ್ಲೂ ಕೂಡ ಕನ್ಸಲ್ಟ್ ಮಾಡ್ಬೋದಾ?
ಈಗ ಇಲ್ಲಿ ಪುತ್ತೂರಲ್ಲಿ ನಾನು ಸಿಗ್ತೀನಿ, ನನ್ನನ್ನೇ ನೋಡ್ಬೇಕಂತ ಹೇಳುವಂಥವ್ರು ಇಲ್ಲಿಗೆ ಬರ್ತಾರೆ. ಇಲ್ಲಾಂದರೆ ಬೆಂಗಳೂರು ಕ್ಲಿನಿಕ್ಕಿದ್ದು ಅಡ್ರೆಸ್ ಕೊಡ್ತೀವಿ, ಅಲ್ಲಿಗೆ ಹೋಗ್ತಾರೆ. ಮೈಸೂರವರು ಮೈಸೂರಿಗೆ ಹೋಗ್ತಾರೆ.
ಹುಬ್ಳಿಯವರು ಹುಬ್ಳಿಯಲ್ಲಿ ಕನ್ಸಲ್ಟ್ ಮಾಡ್ತಾರೆ, ಕೇರಳದವರು ಕೇರಳದಲ್ಲಿ ಮಾಡ್ತಾರೆ. ಆ ಥರ ಅಲ್ಲಿ ಅಲ್ಲಿದ್ದಂಥ ಕ್ಲಿನಿಕ್ಕಿಗೆ ಅವರು ಹೋಗ್ತಾ ಇದ್ದಾರೆ ಮೇಡಮ್.
ಅಂದರೆ ನಮ್ಮ ರಾಜ್ಯದಲ್ಲೇ ಹೊರ ರಾಜ್ಯದಲ್ಲೇ ಇದೆ. ಮತ್ತು ಫ್ಯೂಚರಲ್ಲಿ ಎಲ್ಲೆಲ್ಲ ಬ್ರಾಂಚ್ ಓಪನ್ ಮಾಡೋ ಪ್ಲ್ಯಾನ್ ಇದೆ ಸರ್?
ನಾವು ರೀಸೆಂಟಾಗಿ ಇನ್ನು ರಾಯಚೂರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಮಾಡುವಂಥ ಪ್ಲ್ಯಾನಿಂಗ್ ಇದೆ. ಒಂದು ತಿಂಗಳ ಒಳಗಡೆನೇ ಎರಡು ಕಡೆ ನಮ್ಮ ಬ್ರಾಂಚಸ್ಸು ಆಗಬೇಕು. ಬರುವ ವರ್ಷ, ಇನ್ನು ಮುಂದಿನ ವರ್ಷ 2026ರಲ್ಲಿ 26 ಡಿಸೆಂಬರ್ ಒಳಗಡೆ 50 ಕ್ಲಿನಿಕ್ ಕರ್ನಾಟಕದಲ್ಲಿ ಟಾರ್ಗೆಟ್ ಇಟ್ಕೊಂಡಿದ್ದೀವಿ.
ಓ ಮೈ ಗಾಡ್, 50 ಕ್ಲಿನಿಕ್ಕು
50 ಬ್ರಾಂಚಸ್ಸು ಓಪನ್ ಮಾಡಬೇಕಂತ ಹೇಳುವಂಥ ಟಾರ್ಗೆಟ್ ಇದೆ ಮೇಡಮ್.
ಅಂದರೆ ಎಲ್ಲ ಕಡೆ ಸಲ್ಮರ ಆಯುರ್ವೇದಿಕ್ ಕ್ಲಿನಿಕ್ಗೆ.
ಖಂಡಿತವಾಗಿ ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲುವವರಿಗೆ ಅವರ ಊರಲ್ಲೇ ಅವರು ಇರುವ ಜಾಗದಲ್ಲೇ ಅವರಿಗೆ ಟ್ರೀಟ್ಮೆಂಟ್ ಸಿಗುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಮೂಲವ್ಯಾಧಿ ಸಮಸ್ಯೆಯವರಿಗೆ ಒಂದು ರೀತಿ ನೀವು ಸಂಜೀವಿನಿ ಇದ್ದಂಗಲ್ವಾ ಸರ್?
ಅಲ್ಲ, ಈಗಾಗಲೇ ಇದು ಸಂಜೀವಿನಿ ಅಂತೇಳಿ ಪ್ರೂವ್ ಆಗಿದೆ. ಕರ್ನಾಟಕ ಆಗಲಿ ಇಂಡಿಯಾದಲ್ಲಿ ಆಗಲಿ ಆಯುರ್ವೇದಿಕ್ ಸಿದ್ಧ ಮೆಡಿಷನಲ್ಲಿ ಯಾರಿಗೂ ಒಂದು ಡೋಸಲ್ಲಿ ಕಡಿಮೆ ಆಗೋದು ಅಂತೇಳಿ ಯಾರ ಮೆಡಿಷನ್ ಇಲ್ಲ. ಆಪ್ರೇಷನ್ ಮಾಡಿ ಗುಣ ಆಗದಂಥ ಕೇಸು ನಮ್ಮ ಔಷಧಿಯಲ್ಲಿ ಗುಣ ಆಗತ್ತೆ. ಆದ್ದರಿಂದ ಇದು ಸಂಜೀವಿನಿ ಅಂತೇಳಿ ಹೇಳ್ಬೋದು. ಕರ್ನಾಟಕ ಪ್ರೆಸ್ ಕ್ಲಬ್ನವರು ನಮಗೆ ಸೇವಾ ರತ್ನ ಪ್ರಶಸ್ತಿ ಅಂತೇಳಿ ಈ ಮೆಡಿಷನಿಗೆ ಬೇಕಾಗಿಯೇ ಕೊಟ್ಟಿದ್ದಾರೆ.
ಓ ಓಕೆ.
ಆಯುಷ್ ಟಿವಿಯವರು ಆಯುಷ್ ಹೆಲ್ತ್ ಅವಾರ್ಡು Pilocare ಅಂತೇಳಿ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಅವರು ಕೊಟ್ಟದ್ದು ಇದಕ್ಕೆ ಬೇಕಾಗಿ, ಅಂದರೆ ಈ ಮೆಡಿಷನಲ್ಲಿ ರಿಸಲ್ಟ್ ಇದೆ ಅಂತೇಳಿ ಅಷ್ಟು ಪ್ರೂವ್ ಆಗಿದೆ madam.
Thank you, thank you sir.
Okay okay, thank you.
ನೋಡಿದ್ರಲ್ಲ ನೀವು, ಇವತ್ತಿನ ದಿನಗಳಲ್ಲಿ ಜಾಯಿಂಟ್ ಪೇನ್ ಅನ್ನೋದು ಯಾವ ರೀತಿ ಇದೆ ಅಂತ ಹೇಳಿದರೆ, ಯಂಗ್ ಏಜಿಂದ ಹಿಡಿದು ಓಲ್ಡ್ ಏಜ್ವರೆಗೂ ಕಾಮನ್ ಆಗಿ ಕಾಡುವಂಥ ಸಮಸ್ಯೆ ಆಗಿದೆ. ಅದಕ್ಕೆ 100% ನ್ಯಾಚುರಲ್ ಆಯುರ್ವೇದಿಕ್ ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂಥ Salmara Ayurvedic Clinic ಅವರು, ಅದರಲ್ಲೂ ನಮ್ಮ ನಾಟಿ ವೈದ್ಯರಾದಂಥ ಸಂಶುದ್ದೀನ್ ಸಲ್ಮಾರ ಅವರು ಒಂದು ಪೈನ್ ರಿಲೀಫ್ ಆಯಿಲ್ನ ಜನಗಳಿಗೆ ಕೊಡ್ತಾ ಇದ್ದಾರೆ. ವಿತಿನ್ 1 ಅವರ್ಸಲ್ಲಿ ಮತ್ತು ಅದ್ರ ಜೊತೆಗೆ ವಿತಿನ್ 7 ಡೇಸಲ್ಲಿ ರಿಸಲ್ಟ್ ಬರುತ್ತೆ. ಕೇವಲ 600 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ನೀವು 10 ದಿನದಲ್ಲಿ ಯಾವುದೇ ರೀತಿಯಾದಂಥ ಮಂಡಿ, ಮೈಕೈ, ಜಾಯಿಂಟ್ ಪೈನ್, ಸಂಧಿ ನೋವು, ಮೂಳೆಗಳ ನೋವು ಇದ್ರೂ ಕೂಡ ರಿಲೀಫ್ ಆಗುತ್ತೆ. ಇವರ ಕಾಂಟ್ಯಾಕ್ಟ್ ನಂಬರು ಮತ್ತು ಇವರ ಕ್ಲಿನಿಕ್ ಅಡ್ರೆಸ್ಸು ಮತ್ತು ಸಂಶುದ್ದೀನ್ ಸಲ್ಮಾರ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಜಾಯಿಂಟ್ ಪೈನಿಂದ ಬಳಲ್ತಾ ಇರೋರು ಮುಕ್ತವಾಗಿ ಅವ್ರನ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬರೋಕ್ಕಾಗಲಿಲ್ಲ ಅನ್ನೋರು, ಇಲ್ಲಿ ಖುದ್ದಾಗಿ ಪುತ್ತೂರಿಗೆ ಬರಲಿಕ್ಕೆ ಆಗಲ್ಲ ಅನ್ನೋರು ಕಾಲ್ ಮಾಡಿ ನಿಮ್ಮ ಮನೆಗೆ ಪೈನ್ ರಿಲೀಫ್ ಆಯಿಲ್ನ ತರಿಸ್ಕೊಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.